ಎಲ್ರಿಗೂ ನಮಸ್ಕಾರ. ಸ್ಯಾಟಿಸ್ಫ್ಯಾಕ್ಷನ್ಗೆ ನಿಮ್ಮೆಲ್ರಿಗೂ ಸ್ವಾಗತ, welcome. ಇವತ್ತಿನ ಟಾಪಿಕ್ಕು ನಿಮ್ಮ ನೆಚ್ಚಿನ ಲೀಡರ್ ಅಂದರೆ ಯಾರು? ಈ ರೀತಿ ಪ್ರಶ್ನೆ ಕೇಳಿದ್ದು ಬೇರೆ ಯಾರೂ ಅಲ್ಲ, ನಾವೆಲ್ಲ ಉದಯೋನ್ಮುಖ ಲೀಡರ್ಗಳೆಲ್ಲ ಸೇರಿಕೊಂಡು ಒಂದು ಟ್ರೈನಿಂಗ್ ಕಾನ್ಫರೆನ್ಸಿಗೆ ಹೋದಾಗ ಅಲ್ಲಿ ಇನ್ಸ್ಟ್ರಕ್ಟರು ನಾವೊಂದು 20 ಜನ ಏನಿದ್ವಿ ನಮಗೆ ಈ ಪ್ರಶ್ನೆಗಳನ್ನು ಕೇಳ್ದ. ಹಾಗೆ ಕೇಳ್ತಾ ಬಂದಾಗ ನನ್ನ ಜೊತೆಯಲ್ಲಿದ್ದವರು ಈ ITಯಲ್ಲಿ ಸಂಬಂಧಿಸಿದ ದೊಡ್ಡ ದೊಡ್ಡ ಲೀಡರ್ಗಳ ಹೆಸರನ್ನು ಹೇಳ್ತಾ ಬಂದರು. ಕೆಲವರು ಬಿಲ್ ಗೇಟ್ಸ್ ಅಂದರು, ಕೆಲವರು ಸ್ಟೀವ್ ಜಾಬ್ಸ್ ಅಂದರು, ಕೆಲವರು ಮಾರ್ಕ್ ಜುಕರ್‌ಬರ್ಗ್ ಅಂದರು. ಈ ಥರ ಹೆಸರುಗಳನ್ನೆಲ್ಲ ಹೇಳ್ತಾ ಬಂದಾಗ ನನ್ನ ಸರದಿನೂ ಬಂತು. ನಾನೆಂದೆ, My mother is my best leader ಅಂತ ಅಂದೆ. ಅವನು ಇನ್ಸ್ಟ್ರಕ್ಟರ್ ಇದ್ದವನು Excuse me ಅಂತ ಅಂದ. ನಾನಂದೆ, ಯೆಸ್, My Mother. ಅವಾಗ ಅವನು would you care to explain ಅಂತ ಅಂದ. Sure, how much time do you have ಅಂತ ಕೇಳಿದೆ ನಾನು. ಬೇಸಿಕಲಿ ನಾನು ನಗ್ತಾ ಹೇಳಿದರೂ ಕೂಡ ನಮ್ಮ ಸುತ್ತಮುತ್ತಲು ಇರೋ ಲೀಡರ್ಗಳಲ್ಲಿ ನಮ್ಮನ್ನು ಪೋಷಕರಣೆ ಮಾಡಿರುವಂಥ ಎಷ್ಟೋ ಜನ ನಮಗೆ ನೆನಪಿಗೆ ಬರ್ತಾರೆ. ಅವರನ್ನು ನಾವು ಯಾವತ್ತೂ ದೊಡ್ಡ ಲೀಡರ್ ಅಂತ ಕನ್ಸಿಡರೇ ಮಾಡಲ್ಲ. ಯಾರ್ಯಾರು ಇಂಟರ್ನ್ಯಾಷನಲ್ ಲೆವೆಲ್ನಲ್ಲಿ ಕ್ಯಾಪಿಟಲಿಸಮ್ನಲ್ಲಿ ದೊಡ್ಡ ದೊಡ್ಡ ಕಂಪ್ನಿಗಳು ಓನರ್ಶಿಪ್ ಮಾಡಿ ಬಿಲಿಯನ್ ಡಾಲರ್ಗಟ್ಟಲೆ ಮಾಡ್ತಾರೋ, ಅಥವಾ ದೊಡ್ಡ ದೊಡ್ಡ ಪ್ರಾಡಕ್ಟ್ಗಳನ್ನು ಮಾಡಿ ಅಥವಾ ಸಾವಿರಾರು ಜನಗಳನ್ನು ಲೀಡ್ ಮಾಡ್ತಾರೋ ಅಂಥವ್ರನ್ನ ಮಾತ್ರ ನಾವು ದೊಡ್ಡ ಲೀಡರ್ ಅಂತ ಯೂಶ್ವಲಿ ಹೇಳ್ತೀವಿ. ಅದ್ರಲ್ಲಿ ತಪ್ಪೇನೂ ಇಲ್ಲ. ಬಟ್ ಆದರೆ ನಮ್ಮ ಒಂದು ಹಳ್ಳಿಯಲ್ಲಿ ಬೆಳೆದಂಥ ಒಂದು ಹೆಣ್ಮಗಳು ನನ್ನ ಅಮ್ಮ, ಅದು ಹೇಗೆ ನಮಗೆಲ್ಲ ಒಂದು ದೊಡ್ಡ ಲೀಡರ್ ಆಗಿದ್ಲು ಅಂತ ನಾನು explain ಮಾಡಿದೆ. ಈಗ ಲೀಡರ್ಶಿಪ್ ಅಂದರೆ ಏನು? Basically it has some key traits ಅಲ್ವಾ? ಒಂದು ವಿಷನರಿ ಆಗಿರಬೇಕು, ಇನ್ನೊಂದು ಎಂಥದೇ ಸಂಕಷ್ಟದ ಪರಿಸ್ಥಿತಿ ಬಂದರೂ ರೆಸಿಲಿಯೆಂಟ್ ಆಗಿರಬೇಕು, ಡಿಸೈಸಿವ್ ಆಗಿರಬೇಕು, ತುಂಬ ಚೆನ್ನಾಗಿ ಕಮ್ಯುನಿಕೇಟ್ ಮಾಡಬೇಕು, ಇನ್ಸ್ಪೈರಿಂಗ್ ಇರಬೇಕು ಇತ್ಯಾದಿ, right? These are all the common traits of a good leader. ಇವೆಲ್ಲ ಒಂದು ಮಾಪನದಲ್ಲಿ ನಾನು ಎಷ್ಟೋ ಸಾರಿ ಯೋಚನೆ ಮಾಡಿದ್ರೂ ಕೂಡ really my mother comes out to be outstanding leader. ಒಂದು ಮಲೆನಾಡಿನ ಒಂದು ಹಳ್ಳಿಯ ಮೂಲೆಯಲ್ಲಿ ಒಂದು ಪ್ರಾಥಮಿಕ ಶಾಲಾ ಶಿಕ್ಷಕಿಯಾಗಿ, ಆಮೇಲೆ ಮನೆಯಲ್ಲಿ ಅಷ್ಟೊಂದು ಜನ ಮಕ್ಕಳು ಮತ್ತು ಜಾನುವಾರುಗಳ ಪೋಷಣೆ ಮಾಡಿಕೊಂಡು ಊರಿನಲ್ಲೆಲ್ಲರಿಗೂ ಬೇಕಾದವರಾಗಿ, she has been so active. ಅದನ್ನೆಲ್ಲ ಯೋಚನೆ ಮಾಡ್ತಾ ಹೋದರೆ I don't think I can find any better leader in my life than my own mother ಅನಿಸುತ್ತೆ.
ಒಂದು ಸಣ್ಣ ಉದಾಹರಣೆ ಕೊಡ್ತೇನೆ. ನಾವೆಲ್ಲ ಅಮೇರಿಕದಲ್ಲಿ ನಮಗೆ ಎಷ್ಟೊಂದು ಸವಲತ್ತು ಸಂಪನ್ಮೂಲಗಳು ಇದ್ದರೂ ಸಹ ಕೇವಲ ಇಬ್ಬರ ಮಕ್ಕಳ ಪೋಷಣೆಯನ್ನು ಮಾಡ್ಕೊಂಡು ಹೋಗಬೇಕಾದ್ರೆ ನಮಗೆ ಸಾಕು ಬೇಕಾಗಿ ಹೋಗಿರುತ್ತೆ. ನಿಮ್ಗೆ ಗೊತ್ತಿಲ್ಲ, ಮಲೆನಾಡಲ್ಲಿ ಬಟ್ಟೆನ ವಾಶ್ ಮಾಡಿ ಅದನ್ನು ಒಣಗಿಸಿ ಒಳಗಡೆ ತಂದು ಮಡಚಿಡೋದು ಎಷ್ಟು ದೊಡ್ಡ ಕೆಲಸ ಅಂತ. ಅದು ಆಗಿನ ಜಾಯಿಂಟ್ ಫ್ಯಾಮಿಲಿ ಕುಟುಂಬಗಳಲ್ಲಿ ಏನಾಗ್ತಿತ್ತು, ಪ್ರತಿದಿನವೂ ಎಲ್ಲರೂ ಸ್ನಾನ ಮಾಡೋರು, ಪ್ರತಿದಿನವೂ ಬಟ್ಟೆ ಬದಲಾಯಿಸೋರು, ಅವನ್ನೆಲ್ಲ ವಾಶ್ ಮಾಡಿ ಅವನ್ನೆಲ್ಲ ಡ್ರೈ ಮಾಡಿ ಅದನ್ನೆಲ್ಲ ಮಡ್ಚಿರೋರು. ಅದನ್ನ ಹೆಂಗೆ ಮಾಡ್ತಿದ್ರು ಅಂತ ಯೋಚನೆ ಮಾಡಿ. But on the other hand ನಮಗಿಲ್ಲೇನು ಒಂದು ವಾಷರಲ್ಲಿ ಹಾಕಿದ್ರೆ ವಾಶ್ ಆಗುತ್ತೆ, ಡ್ರೈಯರಲ್ಲಿ ಹಾಕಿದ್ರೆ ಡ್ರೈ ಆಗುತ್ತೆ, any season, any time, any day ಅಲ್ವಾ? ಅಷ್ಟನ್ನೇ ನಾವು ಮಾಡ್ಕೊಬೇಕಾದ್ರೆ ಒದ್ದಾಡಿ ಹೋಗಿರ್ತೀವಿ, ಅಯ್ಯೋ ವಾಶ್ ಮಾಡಬೇಕು, ಅಯ್ಯೋ ಮಡಚಬೇಕು ಅಂತ ಎಷ್ಟೊಂದು ಸರ್ತಿ ಗೋಗರಿತೀವಿ. ಅಲ್ಲಿ ಹೆಂಗೆ ಆ ಥರ ಕೆಲಸ ಮಾಡ್ತಾಯಿದ್ರು ಆಗಿನ ಕಾಲದಲ್ಲಿ? ಆಮೇಲೆ ಏನು ವಾಶ್ ಮಾಡೋದು ಅಂದರೆ ಸುಮ್ಮನೆನಾ? ನೀರು ನಿಡಿ ಎಲ್ಲ ಜೋಡಿಸ್ಕೊಂಡು ಈ ಹೊರಗಡೆ ಕಲ್ಲು ಮೇಲೆ ಆ ಕಸ್ತೂರಿ ಸೋಪೋ ಅಥವಾ ರಿನ್ ಸೋಪೋ ಅಥವಾ ಆ ಕೈ ನೋವಾಗ್ಬೋವಂಥ ಸೋಪ್ಗಳನ್ನು ಉಪಯೋಗಿಸ್ಕೊಂಡು ಅದನ್ನು ಹಚ್ಚಿ ಅದನ್ನೆಲ್ಲ ಕೊಳೆ ತೆಗಿಬೇಕಾದ್ರೆ ಎಷ್ಟು ಕಷ್ಟ ಆಗ್ತಿದ್ದಿರ್ಬೋದು. ಅದು ಬೇಡಪ್ಪ, ಒಂದು ಮನೆಯಲ್ಲಿ 4, 5, 6 ಜನ ಇದ್ದು ಇವರಿಗೆಲ್ಲರಿಗೂ ಒಂದು ತಿಂಡಿ ಅಂತ ಮಾಡಬೇಕಾದ್ರೆ ಅದು ಹೆಂಗೆ ಮಾಡ್ತಿದ್ರು? ಅವಾಗೇನು ರೆಫ್ರಿಜಿರೇಟ್ರ್ ಇರ್ತಿತ್ತ? ಏನಾದರೂ ಒಂದು ದಿವಸ ಮಾಡಿ ಮತ್ತೊಂದು ದಿವ್ಸಕ್ಕೆ ಹಾಕಬೇಕು ಅಂದರೆ ನಾವು ಪ್ರತಿದಿನವೂ ಕೂಡ ಬೆಳಗ್ಗೆ, ಮಧ್ಯಾಹ್ನ, ಸಾಯಂಕಾಲ ಫ್ರೆಶ್ ಫುಡ್, ಆಗ ಮಾಡಿದ ಊಟ ಆವಾಗಲೇ ಮಾಡ್ತಿದ್ವಲ್ವ? ಒಂದು ಇಡ್ಲಿನೇ ಮಾಡಲಿ, ಒಂದು ದೋಸೆನೇ ಮಾಡಲಿ, ಅವಲಕ್ಕಿನೇ ಮಾಡಲಿ, ಚಿತ್ರಾನ್ನನೇ ಮಾಡಲಿ, ಪ್ರತಿಯೊಬ್ಬರಿಗೂ ಸಾಕಾಗೋಷ್ಟು ಕ್ವಾಂಟಿಟಿ ಮಾಡಬೇಕಾಗ್ತಿತ್ತು. ಆಮೇಲೆ ಅದು ಯಾವುದು ಉಳಿದಂಗೆ ನೋಡ್ಕೋಬೇಕಾಗ್ತಿತ್ತು. ಬರೀ ಮನೆ ತುಂಬ ಮಕ್ಕಳು ಜನ ಅಂತಂದರೆ ಒಂಥರ, ಇನ್ನೊಂದೇನು ಈ ಜಾನುವಾರುಗಳನ್ನು ನೋಡ್ಕೊಳ್ಬೇಕು, ನಾಯಿ ಬೆಕ್ಕುಗಳಿಗೆ ನೋಡ್ಕೊಳ್ಬೇಕು. ಅಷ್ಟು ಅಲ್ಲದೆ ಒಂದು ಊರಿನಿಂದ ಬಂದೋರು ಹೋಗೋರು ಯೋಗಕ್ಷೇಮ ನೋಡ್ಕೊಬೇಕಿತ್ತು. ಹಾಗೇನು ಹೇಳಿ ಕೇಳಿ ಬರೋರ, ಲೆಟ್ರ್ ಬರೆದು ಬರ್ತಿದ್ರ ಅಥವಾ ಫೋನ್ ಕಾಲ್ ಮಾಡಿ ಬರ್ತಿದ್ರ? ಹಾಗೇನೂ ಇರ್ತಿದ್ದಿಲ್ಲ ತಾನೆ. Just like that they would join in for any time. ಇಂಥದ್ದನ್ನೆಲ್ಲ ಹೆಂಗೆ ಮ್ಯಾನೇಜ್ ಮಾಡ್ತಾಯಿದ್ರು ನಮ್ಮಮ್ಮ ಅಂತ ನಾನು ಭಾಳ ಸಾರಿ ಯೋಚನೆ ಮಾಡ್ತೇನೆ. ಈಗ ವಿಷನ್ ಅನ್ನೋ ಒಂದೇ ವಿಚಾರ ತಗೊಳ್ಳಿ ನೀವು. ಏನಂದರೆ ಒಬ್ಬ ಲೀಡರ್ ಅಂತಂದರೆ ಏನು, they have to have a big picture, they have to set the clear goals ಅಂತ ನಾವೇನು ದೊಡ್ಡ ದೊಡ್ಡಾಗಿ ಮಾತಾಡ್ತೀವಿ. She used to do all of that. ಪ್ರತಿಯೊಬ್ಬ ಮಗುಗೂ ಕೂಡ ಅವರಿಗೆ ಸರಿಯಾದ ಒಂದು ಸಂಪನ್ಮೂಲ ಸಿಗೋ ಹಾಗೆ ನೋಡ್ಕೋತಾ ಇದ್ದಾರೆ ನಮ್ಮಮ್ಮ. ಆಮೇಲೆ ಅವರಿಗೆಲ್ಲರಿಗೂ ಕೂಡ ಒಂದು ಒಳ್ಳೆಯ ಎಜುಕೇಷನ್ ಕೊಟ್ಟು they were able to achieve their maximum efficiency, ಅವರ ಒಂದು ಕೆಪ್ಯಾಸಿಟಿ ಅನ್ನೋದು it was always the case.
ಆಮೇಲೆ ರೆಸಿಲಿಯನ್ಸಿ, ಎಂಥ ಕಷ್ಟ ಸಮಯ ಬರಲಿ, ಎಂಥದೇ ಒಂದು ವಿಪತ್ತು ಬರಲಿ, ಎಂಥದೇ ಒಂದು ಸೆಟ್ ಬ್ಯಾಕ್ ಬರಲಿ, she never had a dull moment. ನಮ್ಮಮ್ಮ ಯಾವತ್ತೂ ಕೂಡ ಅಯ್ಯೋ ಅಂತ ತಲೆ ಮೇಲೆ ಕೈ ಹೊತ್ಕೊಂಡಿರೋ ಸಂದರ್ಭವನ್ನೇ ನಾನು ನೋಡಿಲ್ಲ. ಇನ್ನು ಕಮ್ಯುನಿಕೇಷನ್ ಅಂದರೆ ಕಮ್ಯುನಿಕೇಷನ್ನು. ನಮ್ಮಮ್ಮನಿಗೇನು ವಿಚಿತ್ರವಾದ ಭಾಷೆಗಳು ಅದು ಇದು ಬರ್ತಿತ್ತು ಅಂತ ಏನಿಲ್ಲ, ಕನ್ನಡನೇ ಬರೋದು, ಅದರಲ್ಲೂ ಕೂಡ ಭಾರಿ ಚೆನ್ನಾಗಿ ಕನ್ನಡ ಬರೋದು. ಯಾಕೆ ಈ ಮಾತು ಹೇಳ್ತೀನಿ ಅಂತಂದರೆ, ಪ್ರತಿಯೊಂದು ಸೆಂಟೆನ್ಸ್ನಲ್ಲೂ ಕೂಡ ಒಂದೊಂದು ಏನಾದರೂ ಒಂದು ನಾಣ್ಣುಡಿ ಅಥವಾ ಒಂದು ಜನಪರ ನುಡಿ, ಒಂದು ರೆಫರೆನ್ಸ್ ಇರೋದು, ಅಥವಾ ಯಾವುದೋ ಒಂದು ಈ ಜನಪದ ಸಂಗ್ರಹದ ಒಂದು ರೆಫರೆನ್ಸ್, ಅದನ್ನು ಎಷ್ಟು ಕ್ಲೀನಾಗಿ ಹೇಳೋರು. ಮಾತಾಡ್ತಾ ಮಾತಾಡ್ತಾ ಆಡು ಭಾಷೆಯಲ್ಲೇ ಕೂಡ ಎಷ್ಟು ಚೆನ್ನಾಗಿ ಕಮ್ಯುನಿಕೇಟ್ ಮಾಡೋರು ಅನಿಸುತ್ತೆ. ತುಂಬ ದೊಡ್ಡ ಡಿಕ್ಷನರಿ ಏನು ಬೇಕಾಗ್ತಿರಲಿಲ್ಲ, ಬಟ್ ಹೇಳೋದನ್ನು ಸ್ವಚ್ಛವಾಗಿ ಹೇಳೋರು, ನಿರರ್ಗಳವಾಗಿ ಹೇಳೋರು. ಆಮೇಲೆ ತಾವು ಹೇಳಿದ್ದು ಚೆನ್ನಾಗಿ ಇನ್ನೊಬ್ಬರಿಗೆ ಅರ್ಥ ಆಗೋ ರೀತಿಯಲ್ಲಿ ಹೇಳೋರು. ಕೆಲಸಗಾರರ ಜೊತೆ ಕೆಲಸಗಾರ ಥರ ಮಾತಾಡೋರು, ಮಕ್ಕಳ ಜೊತೆಗೆ ಮಕ್ಕಳ ಥರ ಮಾತಾಡೋರು, ದೊಡ್ಡವ್ರ ಜೊತೆಗೆ ದೊಡ್ಡವ್ರ ಥರ ಮಾತಾಡೋರು. ಹೀಗೆ ಅಷ್ಟು ಸಾಲದು ಅಂತ ಮನೆಯಲ್ಲಿ ತುಂಬ ಕೆಲಸ ಅದು ಇದು ಬಿದ್ದಿರುತ್ತೆ ಅಂತ ಅಂದ್ಕೊಂಡ್ರೂ ಕೂಡ ಬೇಸಿಗೆ ರಜೆ ಬಂದರೆ ಏನು ಸುಮ್ಮನೆ ಕೂರ್ತಿದ್ರಾ? So she used to make so many things. ಉಪ್ಪಿನಕಾಯಿ ಅಂತೆ, ಸಂಡಿಗೆ ಅಂತೆ, ಹಪ್ಪಳ ಅಂತೆ, ಮತ್ತೊಂದಂತೆ ಅಂತ. She is constantly doing something or the other. ಈ ಕರ್ಮಠ ಅಂತ ಹೇಳ್ತಾರಲ್ಲ, ಸದಾ ಏನಾದರೂ ಒಂದು ಮಾಡಿಕೊಂಡು ಹೋಗ್ತಾನೇ ಇರುವಂಥವ್ರು. I have never seen her take an afternoon nap ಆ ಥರ. So it is like that. ಒಂಥರ ಕಾನ್ಸ್ಟೆಂಟಾಗಿ ಸದಾ ಏನೋ ಒಂದು ಮಾಡ್ತಾ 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 ತಮ್ಮ ಜೀವನನೇ ಒಂಥರ ಎಲ್ಲರ ಒಂದು ಏಳಿಗೆಗೆ ಸವಿಸಿರುವಂಥ ವ್ಯಕ್ತಿ ನಮ್ಮಮ್ಮ. ಇವತ್ತು ಯಾಕೆ ಮಾತು ಬಗ್ಗೆ ಹೇಳ್ತಾ ಇದ್ದೀನಿ ಅಂತಂದರೆ, ನಮಗೆ ಬೇಕಾದ ಒಬ್ಬ ಲೀಡರ್ ಅಂತ ಏನಿರ್ತಾರೆ, they don't have to be the big people, they don't have to be the biggest executive, they don't have to be the richest person in the entire world. ನಮ್ಮ ಕಣ್ಮುಂದೆ ಕಾಣ್ತಾ ಇರೋ ಸಣ್ಣ ಪುಟ್ಟ ಜನರೇ ದೊಡ್ಡ ಲೀಡರ್ ಆಗಿ ಕಂಡು ಬರ್ತಾರೆ. ನೀವು ಅವ್ರನ್ನ ಅಬ್ಸರ್ವ್ ಮಾಡಬೇಕಷ್ಟೇ. ಅವರು ಯಾವ್ಯಾವ ಸಮಯದಲ್ಲಿ ಹೆಂಗೆ ಬಿಹೇವ್ ಮಾಡ್ತಾರೆ, ಅವರ ಅಡ್ಯಾಪ್ಟಿಬಿಲಿಟಿ ಏನು, ಆಮೇಲೆ ಅವರ ಅಕೌಂಟಬಿಲಿಟಿ ಏನು ಅಂತ ನಾವೆಲ್ಲ ಅವ್ರ ಬಗ್ಗೆ ಡೀಟೇಲಾಗಿ ಯೋಚನೆ ಮಾಡ್ತಾ ಹೋದರೆ ನಿಮ್ಮ ಮನೆಯಲ್ಲೂ ಈ ಥರ ಲೀಡರ್ಗಳು ಸಿಗ್ತಾರೆ. ನಿಮ್ಮ ಚಿಕ್ಕಪ್ಪ ಇರ್ಬೋದು, ನಿಮ್ಮ ಚಿಕ್ಕಮ್ಮ ಇರ್ಬೋದು, ನಿಮ್ಮ ಸೋದರ ಮಾವ ಇರ್ಬೋದು, ಸೋದರತ್ತೆ ಇರ್ಬೋದು, ಅಥವಾ ನಿಮ್ಮ ಹತ್ತಿರದ ಒಬ್ಬ ಸ್ನೇಹಿತ ಇರ್ಬೋದು. They all look so dearly. So ಅದಕ್ಕೆ ನಾನು ಹೇಳಿದೆ, my mother is my biggest inspiration ಅಂತ. ಕೆಲವರು ಈ ಥರ ಒಂದು ಡಿಬೇಟ್ನಲ್ಲಿ ಅಥವಾ ಅಲ್ಲಿ ಇಲ್ಲಿ ನಿಮಗೆ ಯಾರು ತುಂಬ ಇನ್ಸ್ಪೈರಿಂಗ್ ಲೀಡರ್ ಅಂತ ಕೇಳಿದಾಗ, sometimes they use religious aspect of it. They reference a character from the religion.
ಅಥವಾ they use any political references and they use any company executive as a reference. ಅಂಥದ್ರಲ್ಲಿ ನಾನು ಕೂಡ I wanted to be different. ಈಗ IT ಕಂಪನಿಗಳ ಲೀಡರ್ಗಳನ್ನು ಹೆಸರು ಹೇಳ್ತಾ ಹೋದರೆ 100 ಜನನ ಹೇಳ್ಬೋದು. So what's a big deal? ನಮ್ಮ ಲೈಫ್ನಲ್ಲಿ ತುಂಬ ಇಂಪಾರ್ಟೆಂಟಾಗಿ ಇನ್ಫ್ಲೂಯೆನ್ಸ್ ಮಾಡಿರುವಂಥ ಯಾರಿದ್ದಾರೆ ಅವ್ರನ್ನ ನಾವು ಹೇಳಿ ಆ ಮೂಮೆಂಟಲ್ಲಿ ಅವ್ರ ಬಗ್ಗೆ ನಾವು ಯೋಚನೆ ಮಾಡ್ತೀವಲ್ಲ, that's really special to me. And then obviously there is so much to talk about and share about that person and something that's inspiring. ಒಂದು ಹಳ್ಳಿಯ ಹೆಣ್ಮಗಳು ಕೂಡ ಒಬ್ಬ ದೊಡ್ಡ ಲೀಡರ್ಗಿಂತನೂ ಏನೂ ಕಡಿಮೆ ಇಲ್ಲ. ಅವರಿಗಿರೋ ಒಂದು ಸಂಪನ್ಮೂಲದಲ್ಲಿ ಅವರಿಗಿರೋ ಒಂದು ಸವಲತ್ತುಗಳನ್ನು ಉಪಯೋಗಿಸ್ಕೊಂಡು ಮನೇನ ಚೆನ್ನಾಗಿ ನೋಡಿಕೊಂಡು, ಮಕ್ಕಳನ್ನು ಚೆನ್ನಾಗಿ ನೋಡಿಕೊಂಡು, ನೆರೆಹೊರೆಯನ್ನು ಚೆನ್ನಾಗಿ ಮಾತಾಡಿಸ್ಕೊಂಡು, ಅವ್ರು ಮಾಡೋ ಕೆಲಸನೂ ಸರಿ ಮಾಡಿ, ಮನೇಲಿ ಗಂಡನಿಗೆ ತಕ್ಕಂತೆ ಗಂಡಸರಿಗೆ ತಕ್ಕಂತೆ ಕೆಲಸ ಮಾಡ್ತಾ they will be working all the time. ಅಂಥವ್ರನ್ನ ನಾವು ನೋಡಿ ಅಪ್ರಿಷಿಯೇಟ್ ಮಾಡಿ ಅವ್ರನ್ನ ಲೀಡರ್ ಅಂತ ಕರೆದೇ ಹೋದರೆ that's just a mistake that we are doing ಅನ್ನೋದು ಇವತ್ತಿನ ತಾತ್ಪರ್ಯ. ಸೊ ನಿಮಗೇನು ಅನಿಸುತ್ತೆ? Who has influenced you more and according to you who is your biggest leader? Let me know.